Hi friends, welcome to my K S Y inform YouTube channel. Yes, ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಿಡದಿಯ ತಟ್ಟೆ ಇಡ್ಲಿ ಎಷ್ಟು ಫೇಮಸ್ ನೋಡಿ. ಆ ತಟ್ಟೆ ಇಡ್ಲಿನ ನಾವು ಮನೆಯಲ್ಲೇ ಮಾಡ್ಕೊಂಡು ತಿನ್ಕೊಬೋದು, ಸುಲಭವಾಗಿ ಮಾಡ್ಕೊಬಹುದು. ಇದನ್ನು ಮಾಡೋದಕ್ಕೆ ಒಂದು ಟ್ರಿಕ್ ಇದೆ, ಅದು ಯಾವ ರೀತಿ ಅಂತ ನಾನು ಹೇಳ್ಕೊಡ್ತೀನಿ. ಮುನ್ ಮೊದಲಿಗೆ ಒಂದು ದಪ್ಪ ತಳದ ಪಾತ್ರೆನ ತಗೊಂಡು ಅದಕ್ಕೆ ಒಂದು ಅರ್ಧ ಭಾಗದಷ್ಟು ನೀರನ್ನ ಹಾಕಿ, ನೀರನ್ನ ಹಾಕ್ಬಿಟ್ಟು ಮೇಲ್ಗಡೆ ಈ ಥರ ಒಂದು ಬಿಳಿ ಬಟ್ಟೆನ, ಕಾಟನ್ ಬಟ್ಟೆನ ಕಟ್ಬಿಡಿ, ಟೈಟಾಗಿ ಕಟ್ಬಿಡಿ. ನೀರು ಕುದೀತಿದೆ ಅನ್ನೋವಾಗ ಮೇಲ್ಗಡೆ ನಾವು ಇಡ್ಲಿ ಬ್ಯಾಟರ್ ಏನಿದೆ ಅದನ್ನು ಒಂದು ಸೌಟು ಹಾಕ್ಬಿಟ್ಟು ನೀಟಾಗಿ ಸ್ಪ್ರೆಡ್ ಮಾಡಿಬಿಟ್ಟು ಮುಚ್ಚಿಬಿಟ್ಟು ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಹಾಗೇನೆ ಬಿಡಬೇಕು. ಅದಾದಮೇಲೆ ತೆಗೆದ್ರೆ ತಟ್ಟೆ ಇಡ್ಲಿ ರೆಡಿ ಆಗುತ್ತೆ. ನಾವು ಬಿಡದಿಯಲ್ಲಿ ಏನು ಟೇಸ್ಟ್ ಮಾಡಿರ್ತೀವಿ ಅದೇ ರೀತಿ ತಟ್ಟೆ ಇಡ್ಲಿ ನಮ್ಮ ಮನೆಯಲ್ಲೂ ಮಾಡ್ಕೊಬೋದು. ಇದಕ್ಕೆ ಚಟ್ನಿಗೆ ಕಾಯಿ ಚಟ್ನಿ ಸೂಪರಾಗಿರುತ್ತೆ. ಕಾಯಿ ಚಟ್ನಿ ಜೊತೆ ಹಾಗೆ ಚಟ್ನಿ ಪುಡಿ, ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ನೀವು ಟೇಸ್ಟ್ ಮಾಡಿ.